ಹ್ಞೂ ಎಷ್ಟೊತ್ತ ನಾಲ್ಕು ಗಂಟೆ ಆತ ಏನು ಟೈಮ್. ಹೊಲಕ್ಕೆ ಕಳೆ ತೆಗಾಕ ಹೋಗೋದು ಅದೈತಿ. ಅಡುಗೆ ಮಾಡಾಕ ದೌಡ್ ಅಡುಗೆ ಅದು ಮಾಡಿ ಮನ್ಯಾನ ಕೆಲಸ ಮುಗಿಸ್ಕೋಬೇಕಂದ್ರೆ ಕರೆಂಟ್ ಹೋಗ್ಯಾವಲ್ಲ ಯವ್ವ. ಇದನ್ನ ಒಂದು ಇದನ್ನ ದೀಪಾರ ಹಚ್ಚಿಡೋಣ ತಡಿ, ಇಲ್ಲ ತಂದ್ರೆ ಮ್ಯಾನ್ ಬತ್ತೀರಿ ಏನ್ರ ತಂದು ಹಚ್ಚಿಟ್ರೆ ಬೆಳಕಾಕತಿ. ಕಸ ಅದು ಹೊಡೆದು ಬೂದಿ ತುಂಬುರಾಗನ ಒಟ್ಟು ಹೊರಗಿಂದ ಒಳಗಿಂದ ಕಸ ಹೊಡೆದ್ರಾಗ ಮತ್ತೆ ಬೆಳಕಾಕತೆ ನಡಿತೈತಿ. ಅಕ್ಕ ಬಾತತನ ಎದ್ದು ಇವ ನನ್ನ ನೋಡಿ ಎಬ್ಬಿಸ್ಬೇಕಿಲ್ಲ ಅಕ್ಕ, ಎಚ್ಚರನ ಆಗಿಲ್ಲ ನೋಡು. ಇಲ್ಲಿ ಬಿಡಾನಿಲ್ಲ, ಈಗ ಎದ್ದೆ ನೋಡು ನಾನು. ಎದ್ ನೀ ತೊಟ್ಟು ಕಸ ಅದು ಹೊಡಿಬೇಕಂತಂದೆ, ಮಕ ಅದು ತಕೊಂಬಂದೆ. ಈಗ ಕರೆಂಟ್ ಹೋಗ್ಯಾವ ನೋಡಿ. ಒಂದು ಇದನ್ನ ಹಚ್ಚಿರಡ, ಒಂದು ಇದನ್ನ ಪಣತಿಯರ ಏನು ಹಚ್ಚಿಡೆ ಒಂದಟೆ ಬೆಳಕಾಕತಿ. ಒಳಗಿಂದ ಒಟ್ಟು ಕಸ ಅದು ಒಟ್ಟು ಬೂದಿ ತುಂಬುದು ಕೆಲಸ ಮುಗಿಸ್ಕೊಂಡ್ರೆ ನೀವು ಒಟ್ಟು ಇದನ್ನ ಬೆಳಕಾದ್ಮ್ಯಾಗ ಹೋಗ್ಯಾವ ಹೊರಗಿನ ಕಸ ಅದು ಹೊಡ್ಯಾಕ ನೀಲ. ಇಲ್ಲಿ ಬಿಡಾಕ ಬ್ಯಾಟ್ರಿ ತೊಗೊಂಡು ಹೋಗಿ ಇದನ್ನ ಮಾಡ್ತೇನೆ ಬಿಡು. ಸುಳ ಮತ್ತೆ ಹೊರಗಿನ ಕೆಲಸ ಮುಗಿಸೋ ಮಂದಿ ಅಂದ್ರೆ ಒಳಗಿಂದ ಬಡ ಬಡ ಮಾಡಾಕ್ ಬರುತ್ತೆ. ಒಬ್ರು ಅಡಿಗೆ ಮಾಡಿದ್ರೆ ಹೊರಗಿಂದ ಹಾಕ್ಯಂದ ಕೆಲಸ ಸಗಣಿ ತುಂಬುದು, ಆಮೇಲೆ ಹಿಂಡ್ಕೊಂಬರೋದು ಅದು ಹಾಕತಕ್ಕ. ಮತ್ತೆ ಮುಂಜಾನೆ ಬಂದು ಹಾಲು ಹಾಕ್ಸ್ಕೊಂಡು ಹೋಗಿ ಬರ್ತಾರ ಗಿರ್ಜಕ್ಕರ ಅದು. ಅದ್ರ ಸಂಬಂಧ ಕೆಲಸ ಮುಗಿಸ್ಕೊಂಡ್ರ ಆತು ಅಕ್ಕ. ಮಬ್ಬ ಐತೆ ಐಕ್ಡು ತಡಿಯಕ್ಕ ನೋಡ್ತೇನೆ, ಬಂದ ಬರ್ತಾವ ಮಾಡ್ತಾವ ಲೈಟ್. ಏಕ ಒಂದು ಇದನ್ನ ಪಣತಿ ಹಚ್ಚಿರ್ತೇನೆ. ಕರೆಂಟ್ ಹೋದವು ಅಂದ್ರೆ ಏನು ಕೆಲಸ ಆಗೋದಿಲ್ಲ ನೋಡು. ಅಕ್ಕ ಇಲ್ಲಿ ಒಲಿ ಮ್ಯಾಗ ಇಡ್ತೇನೆ ನೋಡಕ್ಕ. ಇಟ್ ಬಿಡೆ ಪುಣ್ಯ ಬರ್ತೈತಿ. ನೀಲ ಅವ್ರು ಬೆಳಕಾದ್ಮ್ಯಾಗ ಹೋಗ್ಯಾವ ಹೊರಗೆ ಭಾಳ ಮಬ್ಬ ಐತಿ. ಮ್ಯಾಗ ಒಳಗಿಂದ ಇದನ್ನ ಒಂದು ಇಂಥ ಪಂತಿ ಹಚ್ಕೊಂಡು ಮ್ಯಾಗಿನ ಕಸ ಅದು ಹೊಡಿನಂತ. ಹಿಂದಗಡೆ ಲೈಟ್ ಬಂದ್ಮ್ಯಾಗ ಹೊರಗಿನ ಕಸ ಅದು ಹೊಡ್ಯಾಕ ಬರ್ತೈತಿ ತಡಿ ನೀಲ. ಇಲ್ಲಿ ಬಿಡಾಕ ಎದ್ದಾರ ಈಗ ಎಲ್ಲಾರು ಓಣ್ಯಾಗ ಹೊಲಕ್ಕೆ ಹೋಗುವಾರ ಇರ್ತಾರಲ್ಲ, ಎದ್ದಾರ ಹೇಳಕ್ಕ. ಎಲ್ಲ ಹೆಣ್ಮಗಳು ಎದ್ದಿರ್ತಾರ ಬಿಡು ನೋಡು, ಯಾರು ಹೊರಗಿರ್ಲಿಕ್ಕಂದ್ರೆ ಹೋಗ್ಬೇಡ, ಕತ್ಲು ಭಾಳ ಆಗೈತಿ. ನೀನು ಐದೂವರೆ ಆಗಿದ್ರೆ ಹೋಗಂತಿದ್ದೆ, ನಾಲ್ಕು ಗಂಟೆ ಆಗೈತವ ಈಗ ಅದಕ್ಕೆ. ಇಲ್ಲ ಅಕ್ಕ, ಸಾವಕಾಶ ಹೊಡೆದು ಬರ್ತೇನೆ ಕಸನ. ನೀವು ಒಳಗಿಂದ ಕಸ ಅದು ಹೊಡಿತೀನಕ್ಕ, ಹೊಡೆದು ಕೊಟ್ಟು ಅಲ್ಲಿ ಇರ್ತೇನೆ ನೋಡಕ್ಕ. ಹ್ಞೂ ಅಲ್ಲೇ ಇಟ್ಬಿಡು. ಬೇಡ ನೀಲ, ನಾ ಎಲ್ಲ ಕಸ ಅದು ಹೊಡಿತೀನಿ. ನೀವು ಹೊರಗಿಂದ ಇದು ಮಾ ಇದನ್ನ ಮಾಡಿ ಅಷ್ಟು ಮನೆ ಕಸ ಹೊಡೆದು ಬಿಡ್ತೇನೆ. ಅಡಿಗೆ ಮನೆ ಹೊಡ್ಯಾಕತ್ತೇನೆ, ಅದ್ರ ಗುಂಟ ನಾ ಹೊರಗಿನ ಪಡ ಪಡಸಲ್ಲಿ ಅದೆಲ್ಲ ಕಸ ಹೊಡೆದು ಬಿಡ್ತೇನೆ ತಗೋ. ನೀನು ಹಿಂದಿಂದ ಕಸ ಇದನ್ನ ಕಲ್ಲು ಒರ್ಸ್ಕೊಂತ ಬಂದ್ಬಿಡ. ಇದನ್ನ ಮಾಡ್ತೇನೆ, ನೀರು ಕಾಯಕ್ಕೆ ಹಾಕಿ ಬರ್ತೇನೆ. ಉರಿ ನೀರಿಗೆ ಹೆಚ್ಚಿ ಬರ್ತೇನೆ ಕಾಯಕ. ಮತ್ತು ನೀರು ಕಾದು ಅಂದ್ರೆ ಒಬ್ಬೊಬ್ಬರ ಜಕ ಮಾಡಿ ಅಡಿಗೆ ಅದು ಮಾಡಕ್ಕೆ ಬರ್ತೈತಿ. ಹ್ಞೂ ಆತ. ಅಲ್ಲಿಗೆ ಸ್ಕಾರ್ಫ್ ಕಟ್ಕೊಂಡು ಹೋಗ್ಯಾವ, ತಂಡೈತಿ. ಎಲ್ಲಿಟ್ಟೆ ನನಕ ಸಿಗವಲ್ಲವ, ಹುಡುಕಿಡ್ಬೇಕು ಅದನ್ನ. ನಾಳೆ ಮಧ್ಯಾಹ್ನ ಮ್ಯಾಗ ಅಥವಾ ಸಂಜೆ ಮುಂದೆ ಖಾಲಿ ಆದ್ನಂದ್ರೆ ಹುಡುಕಿಡ್ತೇನಕ್ಕ. ಮೊದ್ಲು ಹುಡುಕಿಡೆಯವ, ತಂಡೈತಿ, ಬರಕ್ಕೆ ಇಲ್ಲ ಅಡ್ಡಾಡ್ಬೇಡ, ತಂಪೈತಿ ಮೊದ್ಲು ಅರ್ಧೇಲಿ ಅಂತಿ. ಇಲ್ಲ ಅಕ್ಕ, ನಾ ನೋಡಿರ್ತೇನೆ. ನಾ ಹೊರಗಿನ ಕಸ ಅದು ಹೊಡೆದು ಬರ್ತೇನೆ ನೋಡಕ್ಕ. ಅಂಗಳ ಅದು ಕಸ ಹೊಡೆದು ನೀರು ಹಾಕಿ ರಂಗೋಲಿ ಹಾಕಿ ಬರ್ತೇನೆ. ಹೋಗುವ. ಈಗ ಎದಕ್ಕೆ ಹೋದವನ ಯಾವ ಕರೆಂಟ್ ಈಗ ಯಮನಿ ಮಾಡ್ತಾರೆ ಯವ್ವ. ಬ್ಯಾಸ್ಗಿದಿಂದ ಅಂಕರ್ ಶೆಕಿ ಶೆಕಿ ಅಂತಂದು ಬಡ್ಕೋದ ಬಿಡು. ಹಂಗ ಹಗಲಿ ಮೂರು ತಾಸು ರಾತ್ರಿ ಮೂರು ತಾಸು ಹಂಗೆ ಕರೆಂಟ್ ತೆಗ್ದ ಬಿಡ್ತಾರೆ. ಆಗಂಕರ ಕರೆಂಟ್ ಹೋದ್ವಂದ್ರೆ ಮುಂಚೆ ನಾವು ಹೊಲಕ್ಕೆ ಬುತ್ತಿಗೆ ಪತ್ತಿ ಕಟ್ಟೋದು ಇರ್ತೈತಿ. ಹಿಂಗೆ ಇದು ಕೂಡ್ಲಿ ದೀಪ ಹಚ್ಕೊಂಡು ಕೆಲಸ ಮಾಡೋಕ್ಕಾಗೋದಿಲ್ಲ ಬಿಡೋದಿಲ್ಲ. ಏಳು ಗಂಟೆ ಅಂದ್ರೆ ಎಲ್ಲ ಕೆಲಸ ಆಗ್ಬೇಕು. ಅಡ್ಗೆ ಮನೆ ಅಂದು ಅಡ್ಗೆ ಮಾಡೋದು ಅದು ಕೆಲಸ ಆತಂದ್ರೆ ಹಿಂದಗಡೆ ಅರಿಬಿ ಬಾಂಡೆ ಇರ್ತಾವಲ್ಲ, ಮತ್ತು ಅಷ್ಟು ಕೆಲಸ ಮುಗಿಸೋಗ್ರಾಗನ ಒಂಬತ್ತುವರೆ ಆಕತೆ. ಮತ್ತು ನಾಷ್ಟ ಗಿಷ್ಟ ಮಾಡಿ ಹೊಲ ಕಾಣ್ಬೇಕು. ನಾಳೆ ಕಳೆ ತೆಗೆದೈತಿ. ನಾಳೆ ಹೇಳಂತಾರೆ, ಏನು ಮಾಡ್ತಾರೆ ನಾಳೆಗೆ ಹೇಳಂತಂದಿದ್ರೆ ನೋಡ್ಬೇಕು. ಗಿರಿಜವ್ವ ಪಾರ್ವತರ ಯಾರು ಹೊಲಕ್ಕೆ ಬರ್ತಾರೆ ಕೇಳ್ಬೇಕು. ಅವ್ರು ಬಂದ್ರೆ ಕಳೆ ತೆಗ್ಯಾಕ ಕಡ್ಲಿ ಹೊಲ್ದಂದು ಇದ್ರಂದು ಗೋಧಿ ಹೊಲ್ದಂದು ಜೋಳದ ಹೊಲ್ದಂದು ಜ ಕಳೆ ಐತಿ ಈಗ ಅಂಕರ. ಅಲ್ಲಂದು ಬೂದಿ ಅದು ತುಂಬಿ ಇದನ್ನ ಹೊರ ಹೊರಗೆ ಹೋಗಿ ನೀರು ಕಾಸ್ತೀನಿ. ಮೊದಲು ಜಾಗಕ್ಕೆ ನೀರು ಕಾಸಿ ಬಡ ಬಡ ಎರಡು ಸೇರ್ಗೆ ಜಾಕ ಮಾಡಿ ಬಂದು ಅಡುಗೆಗೆ ಇಟ್ಬಿಡ್ತೇನೆ. ಒಮ್ಮೆ ಆಗ್ಬಿಡ್ತೈತಿ. ಸುಮ್ಮನೆ ಮತ್ತೆ ಅಡಿಗೆ ಆದ್ಮ್ಯಾಗ ಇಲ್ಲಿ ಮತ್ತೆ ಜಾಗ ಮಾಡ್ಕೊಂತ ಕುಂದ್ರಕ್ಕೆ ಬೇಷ್ ಆಗೋದಿಲ್ಲ. ಇದು ಬೂದಿ ಇದು ತುಂಬ ಬಿಡ್ತಲ್ಲ ಬುಟ್ಟಿದು ಏನ ದೊಡ್ಡದೊಂದು ಏನ್ರ ತರಲಿಲ್ಲ ನೋಡು. ಆತು ಬಿಡಿ ಇವತ್ತು ಆತು. ಒಂದು ಇದಕ್ಕೆ ಚೀಲಕ್ಕೆ ಹಾಕಿಡ್ತೇನೆ ಬಾಂಡೆ ಅದು ತಿಕ್ಕಾಕ್ ಬರ್ತಾವ. ಒಲಿ ಮ್ಯಾಗಿನ ಬಾಂಡೆ ಸಾಮಾನಕ್ಕೆ ಬೂದಿನ ಮದ್ದು ಮ ಸ್ವಚ್ಛ ಆಗ್ಬಿಡ್ತಾವು. ಸಬ್ಕಾರಕ್ಕೆಲ್ಲ ಬಗೆಹರಿದಿಲ್ಲ, ಎಲ್ಲ ಮಸಿ ಹೋಗ್ಬಿಡ್ತೈತಿ. ಗಸ ಗಸ ತಿಕ್ಕಿ ಬಿಟ್ರೆ ಹೊಸ ತೊಗೊಂಡೇವ್ ನಾನು ಅನ್ಸತಿ ಬಾಂಡೆ ಸಾಮಾನ ತಳ ತಳ ಅಂತಾವು. ನೀರೊಂದು ಕಾಯಕ್ಕೆ ಇಡ್ಬೇಕು. ಗುಂಡಿಯಾಗ ನೀರು ಹಾಕಿಟ್ಟಿದ್ದೆ ರಾತ್ರಿನ. ಒಲಿ ಗುರಿ ಒಟ್ಟು ಮಾಡಿದ್ನಿ ಅಂದ್ರೆ ನೀರು ಕಾಯ್ತಾವ. ಅಷ್ಟೊತ್ತಿಗೆ ಮ್ಯಾಗಿನ ದೊಡ್ಡ ಕೆಲಸ ಏನಾರು ಇದ್ರೆ ನೋಡಿ ಇದನ್ನ ಮಾಡಕ್ಕೆ ಬರ್ತೈತಿ, ಜಳಕ ಮಾಡಿಬಿಡಕ್ಕೆ ಬರ್ತೈತಿ. ಜಳ ಜಳ ಕಸ ಹೊಡ್ದ ಬಡ ಬಡ ಕಲ್ಲು ಒರೆಸಿ ಜಳಕ ಮಾಡಿ ಬಂದು ಅಡುಗೆ ಅದು ಮಾಡೋಕೆ ನಮ್ಮ ಚ ಚಾ ಕುಡಿಬೇಕು. ಯವ್ವ ಏನು ತಂಡಿ ಏನು ತಾನ ಅಕ್ಕ ನೀನು ತಂಡಿ ತಣ್ಣೀರು ಗೊಲ್ಸಂಗೆ ಆಗತ್ತೆ ಬಿಡು. ಏನು ತಂಡಿ ಏನು ತಾನ ಹಾಗಿದ್ರೆ ಹಿಂದಗಡೆ ಕಲ್ಲು ಒರ್ಸಕ್ಕೆ ಬರ್ತೈತೆ. ಹೊಲಕ್ಕೊಂದು ಹೋಗೋದು ಇರ್ತೈತಲ್ಲ, ಎಲ್ಲ ಆಗೋದೇ ಇಲ್ಲ. ಮತ್ತೊಮ್ಮೆ ಸಂಜೆ ಇದಕ್ಕೆ ಬರ್ತೀವಿ ಹೊಲ್ದಾಗಿಂದ. ಒಂದು ಮಾಡ್ಬೇಕು, ರೊಟ್ಟಿ ಅದು ಮಾಡ್ಬೇಕು, ಪಲ್ಯ ಏನು ಮಾಡೋಣ ಅಂತಾರೆ ನತ್ತಿಯರ್ ಕೇಳ್ಬೇಕು. ಕರೆಂಟ್ ಎದಕ್ಕೆ ತೆಗ್ದಾರ ನಮ್ಮ ಮುಂಜಾನೆ ಹೊತ್ಲೆ ಹಸಿದ್ನೆಲ್ಲವ ನಾ ಅಡಿಗೆ ಮನಿನ ಕಲ್ಲು ನೀಲ ಇಲ್ಲ ಅಕ್ಕ. ನೀನು ಮತ್ತೆ ಇದು ಒಲಿ ಬೂದಿ ಅದು ತುಂಬಿದೇನಕ್ಕ? ತುಂಬಿದ್ನಿ ಒಲಿ ಬೂದಿ ಅದು ತುಂಬಿ ನೀರಿಗೆ ಉರಿ ಹಾಕಿ ಬಂದೇನಿ. ನೀರು ಕಾದ್ವು ಅಂದ್ರೆ ಬಡ ಬಡ ಜಳಕ ಮಾಡ್ಬಿಡೋಣ, ತೊಬ್ರದಾಗುತ್ತೆ ಅವ್ರು ಮಾಡಿ ಬಂದ್ವಿ ಅಂದ್ರೆ ಅಡಿಗೆಗೆ ಇಡಾಕ್ ಬರ್ತೈತಿ ನೀಲ. ಹ್ಞೂ ಅಕ್ಕ ಆತ ಪಡಸಾಲಿ ಒಂದು ವರ್ಷ ಬರ್ತೇನಕ್ಕ. ನಾನು ಹೊರಗಿನ ಅಂಗಳ ಬಾಕ್ಲ ಕಸ ಹೊಡೆದು ರಂಗೋಲಿ ಅದು ಹಾಕಿ ಬಂದೇನಕ್ಕ. ಆತಾವ ಹಂಗಾರ. ಸೊ ಅಲ್ಲಿ ಕಡೆಗೆ ಹಾಕಿ ಬರ್ತೇನೆ ತಡಿ. ಅಂದ್ರೆ ನೀರು ಜೋರು ಕಾಯ್ತು, ತಂಪು ಭಾಳ ಐತಿ. ಮತ್ತು ಈಗ ಎಲ್ಲಾರು ಎದ್ದಾರ ಅತ್ತಿಯಾರು ಇವ್ರು ಮತ್ತು ಗಂಡ್ಮಕ್ಳವ್ರು ಎದ್ರ ಮಕ್ಕ ತಕೊಳಕ್ ಬಿಸಿನೀರು ತಗೊಂತಾರ. ಇನ್ನೂ ಸ ಒಲಿಗೆ ಕಟ್ಟಿಗೆ ಇಟ್ಟು ಬರ್ತೇನೆ ತಡಿ. ಹ್ಞೂ ಅಕ್ಕ ಆತಾಳಕ್ಕ. ಜಳಕ ಮಾಡಿ ಬಂದು ಬಡ ಬಡ ಪೂಜೆ ಮಾಡಿ ಮತ್ತೆ ಚಾ ಕುಡಿತೀನಿ. ಯವ್ವ ಅಯ್ಯವ್ವ ಎಂಥ ತಂಡೈತಿ ಯವ್ವ, ಎಲ್ಲಾರ ಹಗ್ಗ ನೀನು ಪಡ್ಸಲಿ ಒರ್ಸ್ಬೇಕು ಇನ್ನು. ಹಬ್ಬ ಯವ್ವ ಕರೆಂಟ್ ಬಂದುವ ಯವ್ವ. ಕರೆಂಟ್ ಇದು ಅಂದ್ರೆ ಬರ ಬರ ಎಲ್ಲ ಕೆಲಸ ಆಕ್ಕವು. ಮತ್ತೆ ಎಲ್ಲಿ ಕತ್ಲಿರ್ತೈತೆ ಅಲ್ಲಿ ಮ್ಯಾನ್ ಬತ್ತಿ ಹಿಡ್ಕೊಂಡು ಹಿಡ್ಕೊಂಡು ಅಡ್ಡಾಡ್ಬೇಕು. ಅಂದ್ರೆ ಎಲ್ಲ ಹೊರೆ ಮುಗಿಸ್ಕೊಂಡು ಹೊಲ ಕಾಣ್ಬೇಕು. ಹೊಲದ ಸುಗ್ಗಿ ಮುಗಿತನ ಬಿಡುವ ಇಲ್ಲ ನೋಡಿ ಅಕ್ಕಗ ನನಗೆ ನೀರು ಕಾದಿರ್ಬೇಕು. ಅಕ್ಕ ಜಳಕ ಮಾಡ್ಬಾ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ನಾನು ತಲೆ ಬಾಚ್ಕೊಂತೀನಿ. ತಲೆ ಬಾಚ್ಕೊಂಡು ನಾನು ಆಚರಿಗೆ ಜಳಕ ಮಾಡಿ ಬಂದು ಪೂಜೆ ಮಾಡ್ಬಿಡ್ತೀನಿ. ಕೆಲಸ ಮುಗಿತೈತಿ, ಹೊರಗಿಂದೆಲ್ಲ ಮ್ಯಾಗಿನ ಕೆಲಸ ಮುಗಿತೈತಿ. ಮತ್ತು ಅಕ್ಕ ಗೊಟ್ಟ ಅಡ್ಗ್ಯಾಗ ಏನಾರ ಕೈ ಸಾಯ ಹಾಕಿನ ಹೆಚ್ಚು ಕೊಡೋದು, ಅದು ರೊಟ್ಟಿ ನಾನು ಮಾಡ್ತೀನಿ. ಇವತ್ತು ಪಾಪಕ್ಕೆ ದಿನ ಹಾಕಿನ ಮಾಡ್ತಾಳ ಅಕ್ಕ. ಇವ ತಂಪಿಗೇನೆ ಒಂದು ಮೂಗ್ ಕಡ್ದಂಗೆ ಆಕತೈತಿ. ಗಿರ್ಜಕ್ಕ ಪಾರಕ್ನ ಎದ್ದಾರ ನೋಡು, ದೌಡ ಎದ್ದಾರ ಅವರು. ರೀ ಮಕ ತಕೊಂಡ್ರಿನ ಚಾ ಕೊಡ್ಲೆ?
ಚಾ ಕುಡು, ಚಾ ಕುಡೋದು ಹಾಕ್ಯಾನ್ ದೊಡ್ಡ ಕಸ ಅದು ಹೊಡೆದು ತಿಪ್ಪಿಗೆ ಹಾಕಿ ಬರ್ತಾನೆ ಅದನ್ನ ಸಗಣಿ ಅದು ತುಂಬಿ.
ಹ್ಞೂ ಇದ ನೀರು ಕಾದಾವು, ಇದನ್ನ ಹಾಕಿ ಅದ ಕಸ ಹೊಡೆದು ಜಳಕ ಮಾಡಿಬಿಡ್ರಿ.
ಹ್ಞೂ ಹ್ಞೂ ಆಯ್ತು ಹಂಗಾರೆ ನೀರು ಕದಾವನ. ಹ್ಞೂ ಆಯ್ತು, ಜಳಕಕ್ಕೆ ಹೋಗ್ತೀನಿ ಹಂಗಾರೆ.
ಒಂದು ಕಪ್ ಸೋಸ್ ಕೊಡೋದು ತಡ್ರಿ, ಅತ್ತೆಯಾರು ಇನ್ನೂ ಮಕ ತಗೊಂಡಿಲ್ಲ ಅವ್ರು. ಇಲ್ಲೇ ಒಲಿ ಮ್ಯಾಗ ಬೆಚ್ಚಾಗಿಡ್ತೇನೆ, ಬಂದ್ರಂದ್ರೆ ಎಲ್ಲರಿಗೂ ಸೋಸ್ ಕೊಡ್ತೇನೆ. ಅನ್ನಾರ?
ಹೊರಗದಾನ, ಅವಂಗೂ ಹಾಕಿಬಿಡು ಶರಣು ಚಾನ.
ಹ್ಞೂ ರೀ, ಕರೀರಿ ಹಂಗಾರ ಅನ್ನಾರ್ನು.
ಶರಣು ಬಾರೋ, ಚಾ ಸೋಸತಿ ಕುಡಿ ಬಾ. ಹೊರಗದಾನೇನ ಸೋಸಕ ಬರ್ತಾನ. ವೈನಿಯರ ಚಾ ಕೊಡ್ರಿ.
ಹ್ಞೂ ರೀ ಅನ್ನಾರ, ಚಾ ಆಗೈತೆ ಬರೀ ಹಾಕಿ ಕೊಡ್ತೇನೆ. ಅನ್ನಾರ ತೋರಿ ಚಾನ ರೀ, ತೋರಿ ಚಾನ ರೀ. ನೀವು ಹೊಲಕ್ಕೆ ಹೋಗೋ ಮುಂದೆ ಅವನ ನೀಲಿ ಕೊಡ ಅದು ತುಂಬಿಟ್ಟತ್ ನೋಡು, ನೀವು ಟ್ರ್ಯಾಕ್ಟರ್ ಜೊತೆ ಒಯ್ರಿ, ನಾವು ಹಿಂದಗಡೆ ಬರ್ತೇವೆ. ಇದನ್ನ ಮನ್ಯಾಗ ದೊಡ್ಡ ಕೆಲಸ ಅದು ಮುಗಿಸ್ಕೊಂಡು ಮತ್ತೆ ಬಿಟ್ಟು ಬಂದಂದ್ರೆ ಅತ್ತೆಯಾರು ಮಾಡ್ಕೊಂತ ನಿಂದಿರ್ತಾರ. ನೀವು ಮುಂದೆ ಹೋಗಿರಿ, ನಾವು ಬರ್ತೇವೆ ಹತ್ತು ಗಂಟೆ ಸುಮಾರು ಹೊಲಕ್ಕೆ.
ಆಯ್ತಾಳ, ಕೆಲಸ ಮುಗಿಸ ಬರ್ರಿ. ಮತ್ತು ಸುಮ್ಮನೆ ಅವು ಮಾಡ್ಕೊತ ನಿಂದಿರ್ತಾಳ. ನೀವು ಮನ್ಯಾನ ಕೆಲಸ ಮುಗಿಸಿ ಆರಾಮ ಹತ್ತು ಗಂಟೆಗೆ ಸುಮಾರು ಬರ್ರಿ. ಇದನ್ನ ಹೊಲಕ್ಕೆ ಹೆಣ್ಮಕ್ಳಿಗೆ ಮತ್ತು ಕಳೆ ತೆಗ್ಯಾಕ ಅದಕ್ಕೆ ಹೇಳ್ಬೇಕು ಕಮಲ.
ಹ್ಞೂ ರೀ, ಅದನ್ನ ನಾನು ಕೇಳ್ಬೇಕಂತಂದೆ, ಏನು ಹೇಳಂತಾರ ಬ್ಯಾಡ ಅಂತಾರ ಅಂತ ಹೇಳಿ. ಮತ್ತು ಹೊಲ ಅದು ಭಾಳ ಆಕವ ಕಳೆ ತೆಗ್ಯಾಕ, ಅದ್ರ ಸಂಬಂಧ ಇಲ್ಲೇ ಒಂದು ನಾಲ್ಕು ಮಂದಿಗೆ ಹೇಳ್ಯಾನ ಹೆನ್ನಾಳಿಗೆ ಹಂಗಾರೆ.
ಹ್ಞೂ ಹೇಳ್ಬಿಡಿ ಇವತ್ತು, ಹೇಳ್ಬಾ, ನಾಳಿದ್ದು ಬರ್ತಾರೆ ಹಂಗಾರೆ.
ಹ್ಞೂ ರೀ, ಇವತ್ತು ಹೊಲ್ದಾಗಿಂದ ಬಂದು ಸಂಜೆ ಕಡೆ ಹೇಳಿ ಬರ್ತೇನೆ.
ಶರಣು ನಿಂಗಪ್ಪಾಜಿ ಬರ್ತಾನಂತ ಇಲ್ಲಿ ಅಂತ ಇವತ್ತು ಹೊಲಕ್ಕೆ ಬರ್ತಾನಂದ. ಏನೋ ಊರಿಗೆ ಹೋಗೋದು ಇದಾತಂತ, ಕ್ಯಾನ್ಸಲ್ ಆತಂತ, ಬರ್ತೇನೆ ರೀ ಅಂತಂದು ಹೇಳೋಗ. ನಾನು ನೀನು ರಾತ್ರಿ ಬಂದಿದ್ದ, ನೀವು ಇದ್ದಿದ್ದಿಲ್ಲ ಹೊಲಕ್ಕೆ, ಇದಕ್ಕೆ ಬಸ್ ಸ್ಟ್ಯಾಂಡ್ ಕಡೆ ಹೋಗಿದ್ರಲ್ಲ ನೀವು. ಬೇಷ್ ಬಿಡೋ ಮಾರೇ. ಇದನ್ನ ಹಂಗಾರೆ ನಿಂಗಪ್ಪಾಜಿಗ ಹೆಣ್ಮಕ್ಳು ಕರ್ಕೊಂಡು ಬಾ ಅಂದ್ರೆ ತಗೋ ಚಕಡಿ ತೊಗೊಂಡು ನಾವು ಮುಂದೆ ಹೋಗೋಣಂತ ನಡಿ, ಮತ್ತೆ ಕೆಲಸ ಹಾಕವು. ಹ್ಞೂ ನಾಷ್ಟ ಮಾಡೋಂತ, ನಾಷ್ಟ ಮಾಡ್ದಾರ ಹೋಗ್ಬಿಡೋಣಂತ. ವೈನಿ ನಾವು ಹೋಗೋರಾಗ ಅಡಿಗೆ ಆಗಿತ್ತಂದ್ರೆ ನಮ್ಗೆ ಕಟ್ ಕಳಿಸ್ಬಿಡ್ರಿ ಒಂದು ನಾಲ್ಕು ಮಂದಿಗೆ, ಮತ್ತು ನೀವಿಬ್ಬರು ಒಂದು ಐದಾರು ಮಂದಿಗೆ ಕಟ್ ಕಳಿಸ್ರಿ ಹಂಗಾರೆ ಬುತ್ತಿನ. ಮತ್ತು ನಿಮ್ದು ಆಗಿರ್ಲಿಕ್ಕಂದ್ರೆ ನೀವು ಚಕಡೆ ತೊಗೊಂಬರ್ರಿ ಬರೋ ಮುಂದೆ ನೀಲ ನೀವು.
ಹ್ಞೂ ರೀ ಅಣ್ಣಾರ, ಈಗ ನಿಮ್ಗೆ ಹೊಲಕ್ಕೆ ಹೋಗಕ್ಕೆ ಉಪ್ಪಿಟ್ಟು ಮಾಡ್ತೇನೆ ರೀ, ನೀವು ಉಪ್ಪಿಟ್ಟು ತಿಂದು ಹೋಗ್ರಿ ನೀವು ಇವ್ರು, ನಾವು ಹಿಂದಗಡೆ ಬುತ್ತಿ ಕಟ್ಕೊಂಡ್ ಬರ್ತೇವ್ರಿ.
ಹ್ಞೂ ಆತು, ಅಷ್ಟ ಮಾಡ್ತೀವಿ.
ಅತ್ತೇರ ಮಕ ತಗೊಂಡಿದ್ರೆ ಬರ್ರಿ ಚಾ ಕುಡಿನಂತ. ಬಿಸಿನೀರು ಇದ್ದು ರೀ, ಅವ ಮಕ ತಗೊಂಡ್ರಿ ಬಿಸಿನೀರು ಇಲ್ಲ, ಬಾ ತಣ್ಣಗದಾವು ತಣ್ಣೀರು. ಕಾಶಿದ್ದಿದ್ದು ಅಲ್ವಾ ಇವ, ಅವನ ಸ್ವಚ್ಛಗೆ ಕೆಸಮರಿ ತಕೊಂಡು ಹಲ್ ತಿಕ್ಕೊಂಡು ಬಂದಿವ ಅಂತ ತಂಪೈತೆ ಕಮಲವ. ನೀವು ಮುಂಜಾನೆ ದೌಡದ್ದಾಗ ಒಟ್ಟು ತಲೆಗೆ ಇದನ್ನ ಕಟ್ಕೋರವ ಯವ್ವ, ಇದನ್ನ ಸ್ಕಾರ್ಪ್ ತಂಪಿರ್ತೈತಿ, ಬರಕ್ಕೆ ಇಲ್ಲ ಅಡ್ಡಾಡ್ಬೇಡ್ರಿ ನೀನು ನೀಲ. ಹ್ಞೂ ರೀ ಅತ್ತೇರ. ನೀಲ ಏನ್ ಮಾಡತ್ತಳ್ರಿ? ಪೂಜೆ ಆಗಿಲ್ಲನ್ರಿ? ಚಾ ಸೋಸ್ತಿದ್ದೆ ಮಾಡಿತ್ತನವ ನೋಡ್ಲಿಲ್ಲ ನೋಡ್, ನನ್ನ ದ್ಯಾಸ ಒಂದು ಲಕ್ಷ ಆಗ್ಲಿಲ್ಲ ಇತ್ತಾಗ ಬಂದ್ ಹೆಂಗ ಇಲ್ಲ. ನೀವು ಅಡಿಗೆದು ಮಾಡ್ಕೊಂಡು ಹೊಲಕ್ಕೆ ಹೋಗ್ಬಿಡ್ರಿ ವಾ, ನೀವು ಮತ್ತೆ ಯಾಕೆ ಮನ್ಯಾಗ ಕೆಲಸ ಮಾಡ್ಕೊತ ಕುಂದಿರ್ತೀರಿ, ನಾನೆಲ್ಲ ಬಾಂಡೆ ತಿಕ್ತೇನಿ, ಹಿತ್ತಲಾಗಿಟ್ಟು ಹೋಗ್ಬಿಡ್ರಿ ಕಮಲ. ಅಯ್ಯೋ ಬ್ಯಾಡ್ರಿ ಅತ್ತೇರ, ಮೊದ್ಲ ತಂಪೈತಿ ಬ್ಯಾಡ್ರಿ, ನಿಮ್ಮ ಕೈಗೇನ ಬಾಂಡೆ ಸಾಮಾನು ತಿಕ್ಕಿಸೋದು ಬ್ಯಾಡ್ರಿ, ನಾವೆಲ್ಲ ಕೆಲಸ ಮಾಡಿ ಹೋಗ್ತೀವಿ, ಇಬ್ರು ಅದೇವಿ, ತಾಲಾಗ ಒಂದು ಕೆಲಸ ಮಾಡಿ ದೌಡ್ ಹೊಕ್ ಹೊಲಕ್ಕೆ ಹೋಗ್ತೀವ್ರಿ. ಎಷ್ಟೊತ್ತಾಕತಿ ಇನ್ನೇನು ಚಾ ಕುಡಿದ್ನಿ ಅಂದ್ರೆ ಬಡ ಬಡ ಅಡಿಗೆ ಇಟ್ಬಿಡ್ತೇನೆ ರೀ, ನೀಲ ಹಿಂಡ್ಕೊಂಬರೋದು ಅದು ಮಾಡ್ತಾ ಅಂತ ನಾನು ರೊಟ್ಟಿ ಪಲ್ಯ ಅನ್ನ ಸಾರು ಮಾಡ್ಬಿಡ್ತೇನೆ ರೀ. ಲಕ್ಷ್ಮಿ ಚಿಗವನ್ ಕರೆಯವ ಚಾ ಕುಡಿಯಾಕ. ಹ್ಞೂ ಯಾವ ಪೂಜೆ ಮಾಡಕತ್ತಿದ್ದೆ ಚಿಗವ, ನೋಡಿದ ತಡಿ ಪೂಜೆ ಮಾಡೋದಾಗಿತ್ತಂದ್ರೆ ಕರೆದು ಬರ್ತೇನೆ. ಚಿಗವ ಪೂಜೆ ಮಾಡೋದಾಗಿದ್ರೆ ಬರ್ಬೇಕಂತ, ಅವು ಚಾ ಕಿಟ ಅಂತ ಕುಡಿಯಾಕ ಕರೆಯಕತ್ತ. ಆತು ಲಕ್ಷ್ಮಿ ಬಂದೆ, ಪೂಜೆ ಮಾಡೋದಾತು, ಬಾಕ್ಲ ಮಾಡಕತ್ತೇನಿ, ತುಳಸಿ ಕಟ್ಟೆದ ಒಂದು ಮಾಡಿ ಬರ್ತೇನೆ ಸೋಸ ನಾವು ಅಕ್ಕಗೆ. ಹ್ಞೂ ಚಿಗವ, ಬಾಕ್ಲ ಪೂಜೆ ಮಾಡಿ ತುಳಸಿ ಕಟ್ಟೆ ಪೂಜೆ ಮಾಡಿ ಬರ್ತಾ ಅಂತ ಸೋಸ್ ಇಡ್ಬೇಕಂತ ಬರ್ತಾ ಅಂತ ಚಿಗವ. ಹ್ಞೂ ಬರ್ಲಿ ತಡಿ ಬಾ, ತಂಪೈತಿ ಆರಿದ್ದ ಬೇಷಾಗೋದಿಲ್ಲ ತಡಿ, ಒಲಿ ಮೇ ಬೆಚ್ಚಗಿರ್ತ ತಡಿ, ಬರ್ಲಿ ಇಟ್ರು ಒಮ್ಮೆ ಕುಡಿನಂತ. ತವ ಪೂಜೆ ಮಾಡೋದ್ ನೀಲ? ಹ್ಞೂ ಅಕ್ಕ ಆತಕ್ಕ ಚಾ ಸೋಸ್ ಬಿಡಕ್ಕ. ಹ್ಞೂ ಮತ್ತ ಸೋಸ್ ಇಟ್ರೆ ಆರ್ತತೆ, ಅದ್ರ ಸಂಬಂಧ ಒಲಿ ಮೇ ಬಿಸಿದಿರ್ತಂತ ಇಟ್ಟಿದ್ನೆ, ಬಾ ಚಾ ಕುಡಿನಂತ ಬಾ. ತೀರ ನಾಷ್ಟ ಉಪ್ಪಿಟ್ಟು ಮಾಡ್ತೀವಿ ನೋಡ್ರಿ, ಹಂಗಾರ ರೊಟ್ಟಿ ಮಾಡ್ತೀವಿ, ಪಲ್ಯ ಏನು ಮಾಡ್ಬೇಕ್ರಿ? ನೋಡ್ರಿ ಏನು ಕಾಯಿ ಪಲ್ಯ ಐತಿ ನೋಡಿ, ಒಂಥರ ಕಾಯಿ ಪಲ್ಯ ಮಾಡ್ರಿ, ಒಂಥರ ಕಾಳು ಪಲ್ಯ ಮಾಡ್ರಿ, ಯಾವ್ದು ಐತಿ ನೋಡಿ ಕಾಳು ಪಲ್ಯ ಮಾಡಿ ಇದು ಮಾಡ್ರಿ ಅಂದ್ರೆ ಈಡಾಕತಿ ಪಲ್ಯ. ಆಮೇಲೆ ಹೊಲಕ್ಕೆ ಆಳಿಗೆ ಏನು ಬುತ್ತಿ ಕಟ್ಟಂದಾರ ಹೆಂಗಂದಾರ ಏನಂದ್ರು? ನಾಲ್ಕು ಮಂದಿಗೆ ಗಂಡ್ಮಕ್ಳಿಗೆ ಊಟಕ್ಕೆ ಕಟ್ ಕಳಿಸ್ರಿ, ಮತ್ತು ನೀವು ಹೊಲಕ್ಕೆ ಬಂದ್ರೆ ನಿಮ್ಮಿಬ್ರಿಗೆ ಆರು ಮಂದಿಗೆ ಬುತ್ತಿ ನೋಡಿ ಹೊಲಕ್ಕೆ ಅಂತ ಹೇಳಿದ್ರ ಅಣ್ಣಾರೆ. ಹೌದನ, ಎರಡು ಥರ ಮಾಡಿಬಿಡ್ರಿ ಅಂದ್ರೆ ಪಲ್ಯ ಇಡಾಕತಿ, ಮಂದಾಗ ಸಾರು ಮಾಡ್ರಿ, ಹಿಟ್ಟು ಬಿಟ್ಟು ಸಾರು ಮಾಡ್ರಿ ಅಂದ್ರೆ ಅಣ್ಣದಾಗ ಅದು ರುಚಿ ಆಕತಿ. ಇದನ್ನ ಮೊಸರದ ಒಯ್ರಿ ಅವ್ರು ಹೊಲದಾಗ ಮತ್ತೆ ಕೇಳ್ತಾರ ಗಂಡ್ಮಕ್ಳು, ಮೊಸರು ಹೆಪ್ಪಾಕಿತ್ತಾನ ಇಲ್ಲ ನೀನು ಹೆರ್ತತನ ಇಲ್ಲ ತಂಪೈತಿ ಹೆರ್ತತ ಆಡ್ರಿ ಅತ್ಯಾರ. ಲಕ್ಷ್ಮಿ ಅವು ಕಾಲೇಜಿಗೆ ಹಾಕೊಂಡು ಹೋಗಿದ್ದು ಚೂಡಿದಾರ ಅವ್ನು ತೋಸ್ ತೋರ್ಸ್ಬೇಡವ ಇವತ್ತು, ನಮ್ಗೆ ಹೊಲಕ್ಕೆ ಹೋಗಕ ಒತ್ತಕತಿ, ನಾವು ನಾಳೆ ಎಲ್ಲ ಹೋಗೋದು ಹಾಕ್ತೀನಿ ಅವನೇನು ಹೊಲ್ದಾಗಿಂದ ಬಂದೆ. ಯವ್ವ ಇವತ್ತ ಎರಡ ಕ್ಲಾಸ್ ಅದಾವಳ ಬಿ ನಾನು ಕಾಲೇಜ್ನಾಗಿಂದ ಬಂದು ನಾ ಎಲ್ಲ ನನ್ನ ಅರ್ಬಿ ಅದು ಒಗದು ಹಾಕ್ತೀನಿ ನಾಳೆ, ಮತ್ತು ನೀವು ಹೊಲಕ್ಕೆ ಹೋಗಿ ಬಂದು ಯಾವಾಗ ಹೋಗಿತೀರಿ, ನಂದು ಕೆಲಸ ನಾನು ಮಾಡ್ಕೋತೀನಿ ಅರ್ಬಿ ಕಂಡಪಟ್ಟೆ ಅರಿಬಿ ಅದಾವು ಹೊಲ್ದಾಗ ಬೇಸರ ಆಗಿರ್ತದೆ ಕೆಲಸ ಮಾಡಿ ಬಂದು, ನಂದೇನು ಚಿಂತೆ ಬಿಡಿಯವ ನಾನು, ನೀವು ಅರ್ಬಿ ಬಿಟ್ಟು ಹೋಗಿದ್ರು ಅವ್ರು ದೌಡ್ ಬರ್ತೇನೆ ನಾ ಕಾಲೇಜ್ನಾಗಿಂದ ಒಗದು ಹಾಕ್ತೀನಿ ಬಂದು. ಬ್ಯಾಡವಾ ಮಂದಿ ಇಷ್ಟರು ಗಂಡ್ಮಕ್ಳು ನಮ್ಮ ಮನ್ಯಾನು ಭಾಳ ಆಕವು ಅರಿಬಿ, ಬ್ಯಾಡವಾ ನೀನು ಒಗದು ಹಾಕ್ಬಿಡ ಲಕ್ಷ್ಮಿನ, ಬೇಕಂದ್ರ ಮಧ್ಯಾಹ್ನ ಹೊಲ್ದಾಗಿಂದ ಬರ್ತೇವೆ ಸಂಜೆಗೆ ನಾಲ್ಕಕ್ಕೆ ಬಂದ್ವಿ ಅಂದ್ರೆ ಒಗದು ಹಾಕ್ತೀನಿ ಅವ.
ಯಾರ್ ಸಿಗವ ಮಾ ಒಗದು ಹಾಕ್ತೀನಿ ನಾಳೆಲ್ಲ ನಾನು. ನೀವು ಬೇಕಾರೆ ಇಟ್ಟೋರಿ, ನಾ ತೋರ್ಸಿ ಒಗದು ಹಾಕ್ತೀನಿ ಬಂದು. ಬೇಡವಾ, ಕಂಡಪಟ್ಟೆ ಎರಿಬೇಕು ಹೋಗ್ಬೇಕು, ಈಗ ಹೋಗುದಿಲ್ಲ. ನಾವು ಹೊಲಕ್ಕೆ ಹೋಗ್ರಾಗ ಕೆಲಸ ಮುಗ್ಸ್ಕೊಂಡು ಹೋಗ್ತೀವಿ. ಲಕ್ಷ್ಮಿ, ನೀರು ಕಾದಾವನ್ ನೋಡು, ಕಾಕಂದು ಅಪ್ಪಾರ್ದ ಜಳಕ ಆತಂದ್ರೆ ಆ ಗುಂಡಿಗೆ ಇನ್ನೊಂದು ತಣ್ಣೀರು ಸುರಿ ಬರೇವ. ಮತ್ತು ಹಿಂದೆ ನೀನು ಅಮ್ಮ ಕೆ ಜಳಕ ಮಾಡೋರು ಅದಿರಿ, ಒತ್ತೆಗ ಇದನ್ನ ಮಾಡ್ರಿ, ನೀರು ಕಾಸ್ಕೊರಿ ಅವನ್ನ, ತಂಪೈತಿ. ಆ, ಇದು ಒಲಿಗೆ ಕಿಚ್ಚೈತಿ ಈಗ, ಇನ್ನೊಂದು ಎರಡು ಕೊಡ್ಡ ಹಿಡ್ದು ಹೋಗಿ, ನೀರು ಕಾಯ್ತಾವ ಜೋರಾಗ. ಅಯ್ಯೋ, ಹಾಕಿ ಬರ್ತೇನೆ ಬಿ. ನಾನು ಮನೆಗೆ ಬಂದ ಊಟ ಮಾಡ್ತೀನಿ ಬೇ. ಈಗ ಉಪ್ಪಿಟ್ಟದು ತಿಂದು ಹೋಗ್ತೀನಿ ಕಾಲೇಜಿಗೆ, ನಂಗೆ ಡಬ್ಬಿ ಕಟ್ಬೇಡ್ರಿ. ಬೇಡವಾ, ನೀನು ಕಟ್ಕೊಂಡು ಹೋಗು ಒಮ್ಮೊಮ್ಮೆ, ಮತ್ತೆ ಏನೋ ಎಕ್ಸ್ಟ್ರಾ ಕ್ಲಾಸ್ ಅದು ಹಾಕಿರ್ತಾರ, ಹೊತ್ತಾಕತ್ತಂತಿ, ಹೊಳ್ಳಿ ಉಳಿದ್ರ ಮನೆಗೆ ಬರ್ತೈತಿ ಡಬ್ಬಿ. ಬೇಡವಾ, ಏನಾರು ಕಟ್ಕೊಂಡು ಹೋಗಿ, ರೊಟ್ಟಿ ಅದು ಮಾಡ್ತೀವಿ ಲಕ್ಷ್ಮಿ. ಸಿಗವ, ಇವತ್ತೇನು ಎಕ್ಸ್ಟ್ರಾ ಕ್ಲಾಸ್ ಅದೇನಿಲ್ಲ, ಮನೆಗೆ ಬಂದು ಊಟ ಮಾಡ್ತೀನಿ ನಾಳೆ. ಅವ್ರು ಯಾರು ಇವತ್ತು ನಮ್ಗೆ ಗೆಳತಿಯರ್ ಕಟ್ಕೊಂಡ್ ಬರೋದಿಲ್ಲ ಅಂತ ಅದ್ರ ಸಂಬಂಧ. ಹೌದನ? ಇವಾಗ ಕಟ್ಕೊಂಡ್ ಬಂದಿದ್ರು ಬೇಷ್ ಆಕಿತ್ತಲ್ಲ, ಏನು ಹೊಟ್ಟೆ ಹಬ್ಬ ಹಬ್ಬ ಮಾಡ್ಕೊಂತೀರಿ ಬಿಡ ನೀವು. ಮನೆಗೆ ಬರುವಾಗ ಕಂಡಪಟ್ಟಿ ಹೊತ್ತಾಕತಿ. ತಗೊಂಡು ಹೋಗ್ಯಾವ ಅವರು ತಂದಿರ್ಲಿಕ್ಕಂದ್ರೆ ಏನಾತ, ಇಲ್ಲೇ ನೀನೇ ಹೆಚ್ಚಿಗೆ ಕಟ್ಕೊಂಡು ಹೋಗಿ ರೊಟ್ಟಿನ, ತಲಾ ಒಂದೊಂದು ತಿನ್ರಿ, ಮತ್ತೆ ಹೊಟ್ಟೆ ಸಮಾಧಾನ ಅನ್ನಸತಿ, ಮತ್ತೆ ಬಂದು ಮನೆಗೆ ಬಂದು ಊಟ ಮಾಡ್ರಿ ಅಂತ ಲಕ್ಷ್ಮಿ. ಇಲ್ಲಮ್ಮ, ಅವ್ರು ಯಾರು ತರಂಗಿಲ್ಲ ಅಂತ ಮತ್ತೆ ತಿನ್ನೋದಿಲ್ಲ ಅವರು. ಬ್ಯಾಡ ತಗೋ, ನಾನು ನಾಳೆದ ಹೋಯ್ತೀನಿ ಮತ್ತೆ ಡಬ್ಬಿನ. ಹ್ಞೂ ಆಯ್ತು ತೋರ್ವಾ, ನೀವು ಹೆಂಗೆ ಹೆಂಗೆ ತಿತ್ತೈತೆ ನೋಡಂಗೆ ಮಾಡ್ರಿ. ಆ, ಹೋಗ ನೀ ಇದಕ್ಕೆ ಒಲಿಗೆ ಇನ್ನೊಂದೆರಡು ಕೊಡ ಇಟ್ಟು ಬರೇವ. ಹ್ಞೂ ಬೇ. ಅಕ್ಕ, ನೀವು ಉಪ್ಪಿಟ್ಟದು ಮಾಡಾಕ ಹಂಗಾರೆ ನಾನು ಆಕಳದ ಹಿಂಡ್ಕೊಂಡ್ ಬರ್ತೇನೆ. ಮತ್ತೆ ಈಗ ಅವ್ರು ಹಾಲು ಹಾಕಿಸ್ಕೊಂಡು ಹಾಕಿ ಬರ್ತಾರೆ ಅಂಕಮ್ಮರು ಗಿರ್ಜಕ್ಕರು. ಹೋಗ್ಬಾರ, ಒಬ್ಬೊಬ್ರದ್ದು ಹಾಕತಿ, ಆಕಳದ ಹಿಂಡ್ ಹೋಗಿ ನೀನು. ಇದನ್ನ ಅಕ್ಕಿ ಕಸಾದ ನಿಮ್ಮ ಅವರು ಹೊಡೆದು ತಿಪ್ಪಿಗೆ ಇದನ್ನ ಸಗಣಿದು ತುಂಬಿ ಚೆಲ್ತೀನಿ ಅಂತಾರ. ಅವನ್ ಏನು ಅದನ್ನೇನು ಹೊಡ್ಕೊಂತ ನಿಂದ್ರಬೇಡ. ಅವ್ರ ಕಸ ಹೊಡಿದಾಗಿರ್ಲಿಕ್ಕಂದ್ರೆ ನಿಂದ್ರ ಒಟ್ಟು. ಅವ್ರ ಕಸ ಹೊಡೆದು ಜಾಕಕ್ಕೆ ಹೋಗಿ ನಿಂದಿದ್ರು ಆಮೇಲೆ ನನಗೆ ಹಿಂಡ್ಕೊಂಬರಿ ಅಂತ ಗಾಂವ್ ಆಕತಿ, ಕಾಲ್ ಕಾಲ್ ಆಕತಿ. ಅದೇ ಕಸ ಹೊಡಿದಾಗೆ ತಾಳಕ, ನಾ ಈಗ ದನ ಕಟ್ಕೊಂಡು ಪೂಜೆ ಮಾಡಕ್ ಹೋಗಿದ್ನಲ್ಲ, ಆ, ತ- ಇದನ್ನ ಸಗಣಿ ಅದು ತುಂಬಾಕತ್ತಿದ್ರ ಮಾವಾರು, ಇಲ್ಲ ಅಳಕ. ಆತೋರ್ವ, ನಿನ್ನೆ ಬಾಂಡೆ ತಿಕ್ಕಿದ್ನಲ್ಲ, ಅದ್ರಾಗ ಐತ್ ನೋಡು ಹಾಲಿನ ಗುಂಡಿ, ಅದನ್ನ ಒಯ್ಯಲ್ಲೇ ಐತ್ ಹೊರಗೆ. ಹ್ಞೂ ಅಕ್ಕ, ಅಲ್ಲೇ ಐತನ, ಒಯ್ತೀನಿ ಅಳಕ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಒಂದು ತುಂಬಿದ ಕುಟುಂಬದ ಸುಂದರ ಜೀವನ ಯಾವ ರೀತಿ ಇರ್ತೈತಿ ಅಂತಂದು ನಾನು ತೋರ್ಸಕ್ಕೆ ಪ್ರಯತ್ನ ಮಾಡೇನ್ರಿ. ದಯವಿಟ್ಟು ಯಾರು ಹೊಸದಾಗಿ ನಮ್ಮ ಕತೆಗಳನ್ನು ನೋಡಾತೀರಿ, ದಯವಿಟ್ಟು ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗದ ಭಾಳ ಜನ ನೋಡ್ತೀರಿ, ನಮಗೂ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಖುಷಿ ಆಕತಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ನಮ್ಮ ಕತೆಗಳಿಗೆ ಆ, ಬಹಳಷ್ಟು ನೀವು ಸಪೋರ್ಟ್ ಕೊಡ್ತೀರಿ, ಇನ್ನೂ ಹೆಚ್ಚಿನದಾಗಿ ಸಪೋರ್ಟ್ ಕೊಡ್ರಿ ಫ್ರೆಂಡ್ಸ್, ನಮಗೂ ಖುಷಿ ಆಕತಿ. ದಯವಿಟ್ಟು ನಮ್ಮ ಕತೆಗಳು ಸ್ವಲ್ಪ ಆದ್ರೂ ಇಷ್ಟ ಆಗಕತ್ತಾವ ಅಂದ್ರೆ ಲೈಕ್ ಕೊಡೋದಂಕರ ಮರ್ಯಾಕೆ ಹೋಗ್ಬೇಡ್ರಿ ನೀವು. ನಮ್ಮ ಕತೆಗಳ ನಿಮ್ಗೆ ಇಷ್ಟ ಆಗ್ಯಾವ ಅಂದ್ರೆ ನಾವು ನೀವು ಲೈಕ್ ಕೊಡೋದ್ರಿಂದ ನಮಗೂ ಖುಷಿ ಆಕತ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಕಳಿಸ್ರಿ, ಅವರು ನೋಡ್ತಾರ್ರಿ. ಆ, ನಮ್ಮ ಕತೆಗಳು ಹೆಂಗೆ ಬರತ್ತಾವ ಅಂತಂದು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.